ಮೈಸೂರಿನ ರಾಘವೇಂದ್ರ ನಗರದ ಕಾವೇರಿ ಮುಖ್ಯ ರಸ್ತೆಯಲ್ಲಿ ಪರಿವರ್ತನಾ ಸಲ್ಯೂಷನ್ ಸಂಸ್ಥೆಯು ಅಲೆಕ್ಸ್ ಪ್ಯಾನೆಲ್ ಬ್ರ್ಯಾಂಡ್ನ ತನ್ನ ಮೊದಲ ಶಾಖೆಯನ್ನು ಆರಂಭಿಸಿದೆ. ಬೆಂಗಳೂರು, ಮಂಗಳೂರು ಸೇರಿದಂತೆ ನಾಲ್ಕು ಶಾಖೆಗಳನ್ನು ಹೊಂದಿರುವ ಸಂಸ್ಥೆಯು ಮೈಸೂರಿನಲ್ಲಿ ಪ್ರಥಮ ಹಾಗೂ ರಾಜ್ಯದಲ್ಲಿ ಐದನೇ ಶಾಖೆಯನ್ನ ತೆರೆದು ತನ್ನ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿಕೊಂಡಿದೆ. ಕುದೇರು ಮಠದ ಕಿರಿಯ ಸ್ವಾಮೀಜಿಗಳಾದ ಶ್ರೀ ಇಮ್ಮಡಿ ಗುರುಲಿಂಗಸ್ವಾಮಿ ಮತ್ತು ರಾಜೇಶ್ ಮಾರ್ವಾಹರವರು ಟೇಪ್ ಕತ್ತರಿಸಿ ದೀಪ ಬೆಳಗಿಸುವ ಮೂಲಕ ನೂತನ ಶಾಖೆಯನ್ನ ಉದ್ಘಾಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಮಹಾಸ್ವಾಮಿಗಳು, ಮೈಸೂರಿನಲ್ಲಿ ಪರಿವರ್ತನಾ ಸಂಸ್ಥೆಯು ತನ್ನ ನೂತನ ಶಾಖೆಯನ್ನ ಆರಂಭಿಸಿರುವುದು ತುಂಬಾ ಸಂತೋಷದ ವಿಚಾರ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಎಲ್ಲಾ ರೀತಿಯಲ್ಲೂ ಶುಭ ತರಲಿ ಎಂದು ಹಾರೈಸಿದರು. ಇನ್ನು ಸಂಸ್ಥೆಯ ಮುಖ್ಯಸ್ಥರಾದ ಶ್ರೀನಿವಾಸ್ ಮಾತನಾಡಿ, ನಮ್ಮ ಸಂಸ್ಥೆಯು ಉನ್ನತ ಮತ್ತು ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳಿಗೆ ಹೆಸರುವಾಸಿಯಾಗಿದ್ದು, ಗ್ರಾಹಕರ ನಿರೀಕ್ಷೆಗೆ ತಕ್ಕಂತೆ ಸೇವೆ ಒದಗಿಸುತ್ತೇವೆ ಮತ್ತು ಡಿಸ್ಪ್ಲೇ ಇರುವ ಎಲ್ಲ ಮೆಟೀರಿಯಲ್ಗಳು ಕೂಡ ಗೋಡೌನ್ಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಗ್ರಹಿಸಲಾಗಿದ್ದು, ಆರಂಭದಲ್ಲಿ ಒಂದಷ್ಟು ಉಡುಗೊರೆಗಳನ್ನು ಕೂಡ ನೀಡಲಾಗುವುದು ಎಂದು ತಿಳಿಸಿದರು. ಈ ವೇಳೆ ಕಂಪನಿಯ ಸಿಇಒ ರಾಜೇಶ್ ಮರ್ವಾಹ, ದೇವೇಗೌಡ, ಲೋಕೇಶ್, ಶಿವಸುಂದರ್, ಎಂಎಸ್ ಶಾಂತರಾಜು, ಜೆ ಶ್ರೀನಿವಾಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗುರುಗಳೇ, ಈ ಕಡೆ ಇಲ್ಲಿ.
कंपनी है दो हज़ार पाँच में स्टार्ट हुआ था और ये ग्रुप ऑफ ग्रुप है जिसमें laminates, plywood and W P C around seven hundred crore turnover crore का कंपनी है ये ग्रुप ऑफ कंपनीज। और then अब आज की डेट में अगर देखा जाए तो हमारा किसी और कंपनी के पास ऐसे प्रोडक्ट नहीं है जो हमारे पास है। We have all the products range of A C P, honeycomb, A C P corrugated sheet, then A two F R grade. और ये हमारा रेंज भी, कलर रेंज भी बहुत ज़्यादा है wooden and solid metallic colours का। ये थोड़ा सा मैं कुछ दिखाना चाहता हूँ जो कि हमारे काफ़ी कलर्स हैं सॉलिड मेटेलिक।
ये सैंड सीरीज है एंड then wooden series. ठीक है लोकेश, ओके, thank you.
Mysore में ये पहला शोरूम है या?
ಸರ್, ಅದು ಕನ್ನಡದಲ್ಲಿ
मैसूर में पहले भी थे, लेकिन कंपनी आउटलेट फर्स्ट टाइम खुला है। अदरवाइज बेंगलोर से हम सप्लाई कर रहे थे। ये हमारे डीलर हैं हमारे मैसूर में, हाँ, देवेगौड़ा साहब।
ದೇವೇಗೌಡ, ಜೈ ಭಾರತ್ ಅಂತ. ಆ, ನಾವು ಟೂ ತೌಸಂಡ್ ಫೈವಿಂದ ಅಲೆಕ್ಸ್ ಕಂಪ್ನಿನ ಮಾಡ್ಕೊಂಬಂದಿದ್ದೀವಿ. ನಮ್ದು ನಮ್ಮದು ಇದು ನಾಲ್ಕನೇ ಬ್ರಾಂಚ್ ಆಗಿದೆ. ಬೆಂಗಳೂರು, ಮಂಗಳೂರು, ಮೈಸೂರು ಮತ್ತು ಉಡುಪಿ ಇಷ್ಟು ಜಾಗದಲ್ಲಿ ನಾವು ಇದನ್ನು ಮಾಡಿದ್ದೀವಿ. ನಾವು ಮತ್ತು ಜೈ ಭಾರತ್ ಮಾಲೀಕರಾದಂಥ ನಮ್ಮ ದೇವೇಗೌಡರು ಇವರು ಇವ್ರ ಮುಖಾಂತರದಲ್ಲಿ ಇವತ್ತು ನಾವು ಮೈಸೂರಲ್ಲಿ ಇದನ್ನು ಚಾಲನೆ ಮಾಡಿದ್ದೀವಿ. ನಾವು ಆ, ಏನಪ್ಪ ಅಂತಂದರೆ, ನಮ್ಮ ಮೆಟೀರಿಯಲ್ಸ್ಗೆಲ್ಲ ಬಂದು ನಾವು ಟ್ವೆಲ್ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ನಾವು ಟೂ ತೌಸಂಡ್ ಫೈವಿಂದ ನಮ್ಮದು ಸ್ಟಾರ್ಟ್ ಆಗಿರೋದ್ರಿಂದ ಅದು ಏನಾಗಿದೆ ಅಂತಂದರೆ, ಆ ವಾರಂಟಿಗಿಂತ ಹಿಂದೆಗಡೆ ಹಾಕಿರೋಂಥ ಮೆಟೀರಿಯಲ್ಸ್ ಈಗಲೂ ಕೂಡ ಇದೆ. ಅದು ಇವತ್ತಿಗೂ ಸಹ ಯಾವುದೇ ಥರ ಯಾವುದೂ ಸಮಸ್ಯೆಗಳಾಗಿಲ್ಲ. ಹಾಗಾಗಿ ಈ ಅಲೆಕ್ಸ್ ಅಂತ ಅಂದರೆ, ಅಲೆಕ್ಸ್ ಅನ್ನೋ ಒಂದು ಕಂಪ್ನಿ ತುಂಬಾ ಒಂದು ಎಕ್ಸ್ಟೀರಿಯರ್ ಗ್ರೇಡ್ಸ್ಗಾಗಲಿ ಮತ್ತು ಇಂಟೀರಿಯರ್ ಗ್ರೇಡ್ಸ್ಗಾಗಲಿ ಸಾಕಷ್ಟು ನಮಗೆ ಇದು ರೆಸ್ಪಾಂಡ್ ಕಸ್ಟಮರಿಂದ, ಆರ್ಕಿಟೆಕ್ಟ್ಸಿಂದ, ಪ್ರಾಡಕ್ಟ್ಗಳಿಂದ ಬಂದಿದೆ. ಮತ್ತು ಉದಾಹರಣೆಗೆ ಬೆಂಗಳೂರು ಮೆಟ್ರೋ ಆಗ್ಬೋದು, ರೈಲ್ವೆ ಆಗ್ಬೋದು, ಮತ್ತು ಏರ್ಪೋರ್ಟ್ ಆಗ್ಬೋದು, ಮತ್ತು ಸಾಕಷ್ಟು ಕಾರ್ಪೊರೇಟ್ ಕಂಪ್ನಿಗಳಾಗ್ಬೋದು, ಈ ಕಡೆ ಎಲ್ಲ ನಮಗೆ ಅಪ್ರೂವಲ್ ಸಿಕ್ಕಿದೆ. ಈ ಅಪ್ರೂವಲ್ಸ್ಗಳೆಲ್ಲ ಭಾಳ ವರ್ ಬ ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಹಾಗೆ ನಾವು ಮೈಸೂರಲ್ಲಿ ಏನು ಏನು ಅಂತ ಇವಾಗ ಬಂದಿದ್ದೀವಿ. ಆ, ಇವತ್ತು ಲಾಂಚ್ ಆಗಿದ್ದೀವಿ. ನಾವು ಈ ಮೈಸೂರು ಕಡೆಯಿಂದ ಈ ಒಂದು ಫಸಾಡಲ್ಲಿ ನಮಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ತಿಳ್ಕೊಂಡಿದ್ದೀವಿ. ಮತ್ತು ನಮ್ಮ ದೇವೇಗೌಡರು ತುಂಬ ಹಳುಬ್ರಿದ್ದಾರೆ. ಅವ್ರ ಮುಖಾಂತರದಿಂದ ನಡೆಯುತ್ತಿರೋದ್ರಿಂದ ನಾವು ಸ್ವಲ್ಪ ಬೇಗ ಇದನ್ನು ನಾವು ಸಕ್ಸಸ್ನ ನೋಡ್ತೀವಿ ಅಂತ ನಾವು ಅಂದ್ಕೊಂಡಿದ್ದೀನಿ. ಅಷ್ಟೇ.
ಮಾರ್ಕೆಟಲ್ಲಿ ಈಗ ತುಂಬಾ ಕಾಂಪಿಟೇಷನ್ ಇದೆ.
ಹೌದು.
ಸೊ ರೇಟ್ ವೈಸ್ ಅಲ್ಲಿ ಏನಾದ್ರು ಗ್ರಾಹಕರಿಗೆ ಕಡಿಮೆ ಇದರಲ್ಲಿ ಏನಾದ್ರು?
ಸರ್, ನಮ್ಮದು ಇನ್ನೊಂದು ಏನಪ್ಪ ಅಂತಂದರೆ, ನಾವೆಲ್ಲ ರಾ ಮೆಟೀರಿಯಲ್ಸ್ ಎಲ್ಲ ಬಂದು ರಿಲಯನ್ಸ್ ಅಂತ ತುಂಬ ದೊಡ್ಡ ದೊಡ್ಡ ಕಂಪ್ನಿಯಿಂದನೇ ಇದು ತೊಗೊಳ್ಳೋದು. ಹಾಗಾಗಿ ನಮ್ಮದು ಏನು ಮ್ಯಾನುಫ್ಯಾಕ್ಚರಿಂಗಲ್ಲಿ ಏನು ಯೂನಿಟ್ ಇದೆ, ಇದು ಇದರಲ್ಲಿ ಬಂದು ನಾವು ಮೆಟ್ರ ರಾ ಮೆಟೀರಿಯಲ್ ಯಾವುದೇ ಥರ ಕಾಂಪ್ರಮೈಸ್ ಆಗಲ್ಲ ಪರ್ಚೇಸಲ್ಲಿ. ನಾವು ಇವು ಆವಾಗಲೇ ತಾನೇ ಹೇಳಿದೆ ನಾನು, ಏನಪ್ಪ ಅಂತಂದರೆ ನಾವು ಹನ್ನೆರಡು ವರ್ಷ ವ್ಯಾರಂಟಿ ಕೊಡ್ತೀವಿ. ಆದರೆ ಹನ್ನೆರಡು ವ್ಯಾರ ಅದು ಹನ್ನೆರಡು ವರ್ಷ ಆದಮೇಲೆ ಆ ವ್ಯಾರಂಟಿ ಮುಗ್ದೋಗ್ಬಿಡುತ್ತೆ. ಆದರೆ ಹನ್ನೆರಡು ವರ್ಷದ ಹಿಂದೆಗಡೆ ಹಾಕಿರೋಂಥ ನಮ್ಮದು ಪ್ರಾಡಕ್ಟ್ ಏನಿದೆ ಇವತ್ತಿಗೂ ಇದೆ. ಅದು ಯಾಕಿದೆ ಅಂತ ಅಂದರೆ ನಾವು ಯೂಸ್ ಮಾಡ್ತಾರಂಥ ರಾ ಮೆಟೀರಿಯಲ್ಸು. ಹಾಗಾಗಿ ಮತ್ತು ಇಲ್ಲಿ ನಾವು ನಾವು ರೇಟ್ ವೈಸ್ ಬಂತು ಅಂತಂದರೆ ನಮ್ಮದು ರೀಸನೇಬಲ್ ಆಗಿದೆ. ಆ ರೇಟ್ ಏನು ಕಸ್ಟಮರ್ ಹತ್ರ ನಾವು ತಗೊಳ್ತಾ ಇದ್ದೀವಿ ರೇಟು, ಆ ರೇಟಿಗೆ ತಕ್ಕನಾಗೆ ನಾವು ಮೆಟೀರಿಯಲ್ ಸಹ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮದು ರೇಟಲ್ಲೂ ಸಹ ಕಾಮ್ ಬೆಸ್ಟ್ ಪ್ರೈಸ್ ಇದೆ. ಹಂಗೆ ರೇಟ್ ತಕ್ಕನಾಗಿ ಕ್ವಾಲಿಟಿನೂ ಸಹ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಮತ್ತು ಮೋರ್ ಓವರ್ ನಾವು ಬೆಂಗಳೂರಲ್ಲಿ ಕೂಡ ಇಪ್ಪತ್ತಾರು ಸಾವಿರ ಶೀಟ್ ಇಟ್ಟಿದ್ದೀವಿ, ಮಂಗಳೂರಲ್ಲಿ ಐದು ಸಾವಿರ ಶೀಟ್ ಇಟ್ಟಿದ್ದೀವಿ. ಮತ್ತು ಸ್ಟಾಕ್ ಅವೈಲಬಿಲಿಟಿ ಆಗ್ಬೋದು, ಸೈಜಸ್ ಆಗ್ಬೋದು, ಮತ್ತು ಇನ್ನೊಂದು ಕಲರ್ಸ್ ಆಗ್ಬೋದು, ಸಾಕಷ್ಟಲ್ಲೂ ನಾವು ಬೇರೆ ಕಾಂಪಿಟೇಟರ್ಗೆ ಕಾಂಪಿಟೇಷನ್ ಕೊಡೋಕ್ಕಾಗಿದ್ದೀವಿ. ಹಾಗಾಗಿ ನಮ್ಮದು ಪ್ರಾಡಕ್ಟು ಈ ಅಲೆಕ್ಸ್ ಅನ್ನೋದು ಏನಿದೆ, ಈ ಅಲೆಕ್ಸ್ ಅಂದರೆ meaning A L E X ಅಂದರೆ A L stand for aluminium, E X stand for exterior. ಹಾಗಾಗಿ ಅಲ್ಯೂಮಿನಿಯಂ ಎಕ್ಸ್ಟೀರಿಯರ್ ಅದು ಅದು ಬಂದು ಅಲೆಕ್ಸ್ ಅಂತ ಒಂದು ನೇಮ್ ಆಗಿದೆ. ಇದು ಭಾಳ ವರ್ಷದಿಂದನೂ ಇದೆ. ಮತ್ತು ಇನ್ನೊಂದು ನಮ್ಮದು ನಾರ್ತಲ್ಲೆಲ್ಲ ಬ್ಲ್ಯಾಕ್ ಕೊಬ್ರಾ ಅನ್ನೋ ಪ್ಲೈವುಡ್ ಹೆಸರಲ್ಲಿ ತುಂಬಾ ನಾವು ನೇಮ್ ನೇಮ್ನ ಸಂಪಾದನೆ ಮಾಡಿದ್ದೀವಿ. ಬೆಂಗಳೂರಲ್ಲೂ ಅಷ್ಟೇ ಸಾಕಷ್ಟು ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಮೈಸೂರಲ್ಲೂ ಸಣ್ಣ ಪುಟ್ಟ ಪ್ರಾಜೆಕ್ಟ್ನ ಮಾಡಿದ್ದೀವಿ. ಇವತ್ತು ಏನಾದರೂ ಮಾಡಬೇಕು ಅಂತಂದರೆ ನಮ್ಮ ಹತ್ರ ಸ್ಟಾಕ್ ಇರಬೇಕು. ಅಂದ್ ಹಂಗಾಗಿ ನಾವು ಸ್ಟಾಕು ಮತ್ತು ನಾವು ಕಸ್ಟಮರ್ ನಮ್ಮ ಹತ್ರ ಏನಾದ್ರು ತೊಗೋಬೇಕು ಅಂತಂದರೆ ನಾವು ಎಲ್ಲೋ ನಿಂತ್ಕೊಂಡು ಫೋನ್ ಮಾಡಿದ್ರೆ ಆಗಲ್ಲ. ಇಲ್ಲಿ ಬಂದು ಸ್ಟಾಕು ಇದನ್ನೆಲ್ಲ ನೋಡ್ತು ಅಂತ ಅಂದರೆ ಕಸ್ಟಮರ್ಗೂ ಅಷ್ಟೇ ಒಂದು ಒಳ್ಳೆ ಸ್ಯಾಟಿಸ್ಫೈ ಸಿಗುತ್ತೆ. ಹಂಗಾಗಿ ಇಲ್ಲಿ ನಾವು ಇಟ್ಟಿರೋಂಥ ಶ್ಯಾಂಪಲ್ಸ್ಗಳು ಏನೆಲ್ಲ ಇಟ್ಟಿದ್ದೀವಿ ಎಲ್ಲನೂ ಸಹ ಸ್ಟಾಕ್ ಅವೈಲಬಿಲಿಟಿ ಆಗಿದೆ. ಸಾಕಷ್ಟು ಎಲ್ಲ ಸೈಜ್ ಆಗ್ಬೋದು, ಎಲ್ಲ ಕಲರ್ ಆಗ್ಬೋದು, ಪ್ರತಿಯೊಂದು ನಮ್ಮಲ್ಲಿ ಸಿಗುತ್ತೆ. ಹಂಗಾಗಿ ಈ ಮುಖಾಂತರ ನಾನು ಹೇಳೋದೇನಪ್ಪ ಅಂತಂದರೆ ಇಲ್ಲಿ ನ- ಇಲ್ಲಿ ಒಂದ್ಸತಿ ಯಾರು ಯೂಸ್ ಮಾಡ್ತಾರೆ ಮತ್ತೆ ತಿರ್ಗಾ ಕಸ್ಟಮರ್ ನಮ್ಮ ಹತ್ರ ಬರ್ತಾರೆ. ಆ ಥರ ಸರ್ವಿಸ್ ಆಗ್ಬೋದು, ಆ ಥರ ಅಪ್ರಿಷಿಯೇಷನ್ ಆಗ್ಬೋದು ನಮಗೆ ಕಸ್ಟಮರ್ ಕಡೆಯಿಂದ ಸಿಗುತ್ತೆ ಅಂತ ನಾವು ಭಾವಿಸ್ತಾ ಇದ್ದೀವಿ.
ಓಪನಿಂಗ್ ಆಫರ್ಸ್ ಏನಾದ್ರು ಕೊಡ್ತಾರೆ sir? Festival offer, opening offer?
Sir, opening offer ಅಂತಂದರೆ ನಾವು ಏನಪ್ಪ ಅಂತಂದರೆ ಕ್ಯಾಶ್ ಡಿಸ್ಕೌಂಟ್ ಅಂತ ಸ್ವಲ್ಪ ಸ್ಟಾರ್ಟಿಂಗ್ ಒಂದು ಫ್ಯೂ ಬಿಲ್ಸ್ ಮಾತ್ರ ಮಾಡ್ತೀವಿ. ಅದು ನಾವು ಆ, ದೇವೇಗೌಡರ ಹತ್ರ ಇನ್ನೂ ಸ್ವಲ್ಪ ಅದು ಡಿಸ್ಕಷನ್ ಪೆಂಡಿಂಗಲ್ಲಿದೆ. ಅದನ್ನು ಮುಗಿಸ್ಕೊಂಡು ನಾವು ಆ, ನಾವು ಸ್ಟಾರ್ಟಿಂಗ್ ಫ್ಯೂ ಬಿಲ್ಸ್ನ ಮಾತ್ರ ಅದೊಂದು ಆಫರಲ್ಲಿ ನಾವು ಮಾಡ್ತಾ ಇದ್ದೀವಿ ಸರ್.
ಏನಿವತ್ತು ಅಲೆಕ್ಸ್ ಕಂಪ್ನಿ ಎರಡು ಸಾವಿರದ ಐದರಿಂದ ಶುರುವಾಗಿರೋದು ಮೈಸೂರಲ್ಲಿ ಇವತ್ತು ಲಾಂಚ್ ಮಾಡಿದ್ದಾರೆ. ಅದರ ಅಂಗವಾಗಿ ಇವತ್ತು ಇವತ್ತಿನ ನಮ್ಮ ರಾಘವೇಂದ್ರ ನಗರ ಮೈಸೂರು ಬಡಾವಣೆಯಲ್ಲಿ ಮಾಡ್ತಾ ಇರೋದ್ರಿಂದ ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಈ ಕಂಪ್ನಿ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೆಯಲಿ. ಇವೆಲ್ಲ ವರ್ಕ್ ವರ್ಕರ್ಸಿಂದನೇ ಕಂಪ್ನಿ ಬೆಳೆಯೋದು. ವರ್ಕರ್ಸ್ನೇ ಮಾಲೀಕರಿಗೆ ಒಳ್ಳೆಯದಾಗಲಿ. ಅವರು ವರ್ಕರ್ಸ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮುಂದೆ ಚೆನ್ನಾಗಿ ಆಗ್ತದೆ ಅನ್ನೋ ಭಾವನೆ ನನ್ನಲ್ಲಿದೆ. ಅದರಿಂದ ಮೈಸೂರು ಎಲ್ಲ ರೀತಿಯಲ್ಲೂ ಸಕ್ಸಸ್ ಕಾಣ್ಬೋದು. ಮೈಸೂರಲ್ಲಿ ಬರದೇ ಬಂದವರು ಇವತ್ತು ಕೋಟ್ಯಾಧಿಪತಿಗಳಾಗ್ಬೋದು. ಬಟ್ ಮೈಸೂರು ಮೈಸೂರನ್ನ ಕಾಯ್ತಾ ಇರೋರು ಚಾಮುಂಡಿ, ಅಧಿದೇವತೆ ಚಾಮುಂಡಿ. ಆ ಚಾಮುಂಡಿಯ ತಳಭಾಗದಲ್ಲಿ ಇದ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಲೆಕ್ಸ್ ಕಂಪ್ನಿಯವ್ರನ್ನು ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ, ಅವರಿಗೆ ಸದಾ ನಮ್ಮ ಗುರುಗಳ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಎಲ್ರಿಗೂ ಆಶಿಸ್ತಾ ಇದ್ದೀನಿ.